ಸರ್, ಅದ್ರ ನೆನಪು ಉಳಿಯೋದಿಲ್ಲ ಯಾಕ್ರಿ? ವಾವ್, ನಿಮ್ದು ಎಷ್ಟು GB ಅದ ಅಂತ ಹೇಳ್ಯಾರ ಗೊತ್ತಾ ಸೈಂಟಿಸ್ಟ? 100 crores GB. ಗದ್ಲು ಹಿಡಿತು ನಿಮಗಿದೆ. ಎಷ್ಟು ಸುಳ್ಳು ಹೊಡಿತಾರಲ್ಲಪ್ಪ ಸರ್. ಯಾಕೆ ಹೇಳ್ತಾರೆ ಗೊತ್ತನ? 500 GB ಇದ್ದರೆ ಕಂಪ್ಯೂಟರ್ದಾಗ ಬೇಕಾದಷ್ಟು ಪ್ರೋಗ್ರಾಮ್ ಮಾಡ್ಬೋದು. ಇದು 100 crores GB. ಯಾಕೆ ನಿಮ್ಗೆ ಡೌಟ್ ಬಂತು ಗೊತ್ತಾ? ಮತ್ತು ನಮ್ಗೆ ನೆನಪು ಯಾಕೆ ಉಳಿದಿಲ್ಲ ರೀ ಸರ್? ಯಾಕೆ ಉಳಿದಿಲ್ಲ ಅಂದ್ರೆ, ಒಂದು ಟೆಸ್ಟ್ ಆದ ಕೂಡ ಅದು ಔಟ್ಡೇಟೆಡ್, ಮುಂದಿನ ವರ್ಷ ಕೇಳಂಗಿಲ್ಲ. ಡಿಲೀಟ್ ಯಾಕೆ ಹೊಡೆದ್ರಿ? ಫೈಲ್ ಯಾಕೆ ಓಪನ್ ಮಾಡಲಿಲ್ಲ? ನೀವು ಫೈಲ್ ಇಡಲಿಲ್ಲ. ಈಗ ಒಂದನೇ ತಕನ ಅ ಆ ಬರ್ದಿರಿ, 1 2 ಬರ್ದಿರಿ, ABCD ಬರ್ದಿರಪ್ಪ. ಇವತ್ತಿನವರೆಗೂ ಯಾಕೆ ನೆನಪುಳ್ದವು? ಒಂದನೇ ಪಾಸ್ ಆದ ಕೂಡ ಡಿಲೀಟ್ ಅಂತ ಹೊಡೀರಿ ನೋಡೋಣ. ಏ ಬೇಕಾಗ್ತೈತೆ ರೀ, ಬೇಕಾಗೋ ನಾವೆಲ್ಲ ಫೈಲ್ ಅವಲ್ಲಪ್ಪ. ನಿನಗೆ ಬೇಡ ಅಂತ ಡಿಲೀಟ್ ಹೊಡೆಯೋದ್ರಿಂದ ಅದು ನೆನಪು ಉಳಿತಾ ಇಲ್ಲ. ಆದ್ದರಿಂದ 8th 9th 10th ಯಾವುದೂ ಕಲ್ತರೂ ಕೂಡ ನಾಳೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಅದು ಅವಶ್ಯದ. ಅದನ್ನು ಪುಸ್ತಕ ರದ್ದಿ ಹಾಕಬೇಡ್ರಿ. ನಾವೇನು ಮಾಡಿಬಿಡ್ತೀವಿ, ಎಕ್ಸಾಮ್ ಮುಗೀತ, ಫಸ್ಟ್ ಸೆಮ್ ಮುಗೀತ, ಡಿಲೀಟ್. ಮತ್ತು ಡಿಲೀಟ್ ಆದಮೇಲೆ ಫೈಲ್ ಎಲ್ಲ ಅದು ನಿಮ್ಮದು, ಅದನ್ನ ಮಾಡಬೇಡ್ರಿ. ಅದಕ್ಕೆ ಸೈಂಟಿಸ್ಟ್ ಹೇಳ್ತಾರೆ, ಓನ್ಲಿ 4% ನಿಮ್ಮ GB save ಮಾಡಿದರೆ ವರ್ಲ್ಡ್ ಟಾಪ್ ಆಗ್ತೀರಿ ಅಂತ ಹೇಳ್ತಾರೆ. ಬಟ್ ನಾವು ಸೇವ್ ಮಾಡಿಲ್ಲ. ನೀವು ಸೇವ್ ಎಂಥದ್ದು ಮಾಡ್ತೀವಿ ಹೇಳ್ತೇನೆ. ನಿಮ್ಗೆ ಎಕ್ಸಾಮಿಗಿಲ್ಲ, ಅದು ಪರೀಕ್ಷೆ ಕೇಳೋದಿಲ್ಲ. ಆದರೂ ಎಷ್ಟೋ ದಿವಸದ ಹಿಂದಿಂದ ನಿಮ್ಗೆ ನೆನಪದ. ಯಾಕೆ ಗೊತ್ತನ? ನೀವು ಕೇಳಿ ನೀವು ಮಾತಾಡಿದ್ರೆ ನೀವು ಮಾತಾಡಿದ್ದು ಎಲ್ಲ ಇಲ್ಲಿ ರೆಕಾರ್ಡ್ ಆಗ್ತದೆ, ಮೆಮರಿಗೆ ಹೋಗ್ಬಿಡ್ತದೆ. ಈಗ ನೀವು ಓದ್ಬೇಕಾದ್ರೆ ಜೋರು ಓದಂಗೆ ಇಲ್ಲ, ಯಾಕಂದ್ರೆ ನಿಮ್ಮ ಸೌಂಡ್ ನೀವು ಕೇಳಂಗೆ ಇಲ್ಲ, ಹಿಂಗೆ ಸೌಂಡೇ ಇಲ್ಲ ಅದಕ್ಕೆ. ಯಾವಾಗ ಸೌಂಡ್ ಇಲ್ಲ, ಸೌಂಡ್ ರೆಕಾರ್ಡ್ ಆಗೋದಿಲ್ಲ. ಉದಾಹರಣೆ ಹೇಳ್ತೇನೆ, ನಿಮ್ಗೆ ನೆನಪಿರ್ತದೆ, ಪರೀಕ್ಷೆಕ್ಕಿಲ್ಲದ, ನೀವು ಹೆದರಬೇಡ್ರಿ. ಶಿವ ಅಂತ ಹೋಗುತ್ತಿದ್ದೆ ಅಂತ ಇಷ್ಟು ಹೇಳಿದ ಕೂಡಲೇ ಮುಂದಿನ ನೀವು ಹೊಡೆದ ಬಿಡ್ತೀರಿ. ಶಿವ ಅಂತ ಹೋಗುತ್ತಿದ್ದೆ ಅಂದ್ಕೊಳ್ಳೆ ರೋಡಿನಲ್ಲಿ ಸಿಕ್ಕಾಪಟ್ಟೆ ಹೊಡೆದೇ ಬಿಡ್ತೀರಿ ನೀವು. ಮತ್ತು ಇದನ್ನು ಯಾವ ಸರು ಬರ್ಸಿಲ್ಲ, ನಿಮ್ಗೆ ಹೆಂಗೆ ಗೊತ್ತಾತ ಅಂದ್ರೆ, ಅದು ಹತ್ತಿದಾಗ ಒಮ್ಮೆ ಅದ್ರ ಜೊತೆ ಅಂದಿರಿ, ಅದು ಅಂದಾಗ ನಿಮ್ಮ ಬ್ರೈನ್ನೊಳಗೆ ನಿಮ್ಮ ಸೌಂಡ್ ಉಳಿತು, ಹೊಡಿತೀರಿ. ಅಂದಮೇಲೆ ನಿಮ್ಮ ಬ್ರೈನ್ನೊಳಗೆ ನಿಮ್ಮ ವಾಯ್ಸ್ ಉಳೀತು ಅಂದ್ರೆ ನೆನಪು ಹಾರೋದಿಲ್ಲ. ಹೀಗಾಗಿ ಎಲ್ಲ ಸಿನಿಮಾದ್ದು ಹಾಡು ಯಾವ ಮೀಡಿಯಮು ಬೇಡ, ಹೊಡೆದ ಹೊಡಿತೀರಿ. ಅಂದ್ರೆ ನೀವು ಓದಬೇಕಾದ್ರೆ ಎಲ್ಲ ಓದಿದ ನಂತರ ಇಲ್ಲಿ ಕಲಿಬೇಕು. ನೀವು ಜೋರಾಗಿ ಓದಲಿಲ್ಲ ಅಂದ್ರೆ ನಮಗೆ ಬರೀಲಿಕ್ಕೆ ಬರೋದಿಲ್ಲ, ನೆನಪು ಹಾರ್ತೀರಿ. ಅದಕ್ಕೆ ಬಾಲ್ವಾಡಿ ಒಳಗೆ ಒಂದೇ ತಕ್ಕ ಕಲ್ತಂಥ ಹಾಡುಗಳು ನಿಮ್ಗೆ ಇವತ್ತು ಜೇಬು ತುಂಬ ಹಣ ಮಸ್ತ್ ಹೊಡಿತೀರಿ. ಯಾಕೆ? ಟೀಚರ್ ಅನುಸಾರ ನಿಮ್ಮ ಸೌಂಡ್ ನಿಮ್ಮ ಬ್ರೈನ್ಯಾಗದ. ಅದ್ರ ಸಲುವಾಗಿ.